ಅಯ್ಯೋ ಕಿತ್ತಾಗುರು. ನೆಕ್ಸ್ಟ್ ನಮಗೆ ಅಮ್ಮ. ಅಯ್ಯೋ ಕಿಚ್ಕೊಂಡ ಗುರು, ನನಗಾಗ್ತಾ ತಿರ್ಗಾ ನನಗಾಗ್ತಾ ತಿರ್ಗಾ ಸಾಯಿಸ್ತಾನೆ ಇವಾಗ ನನ್ನಂತ. ನನ್ ಬಿಡ್ತಾನ ಇವನು. ಉಯ್. ಸೊ ಹಲೋ ಗಾಯ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಆಡ್ತಾ ಇದೀವಿ Buckshot Roulette. ಇದು ಕಂಪ್ಯೂಟರ್ ಗೇಮು. ಇದು ಹಾರರ್ ಮತ್ತು ಜೂಜಾಡೋದು ಅಂತಾರಲ್ಲ, ಆ ಥರ ಟೈಪ್ ಗೇಮ್ ಅಂತೆ. ಸೊ ಇದನ್ನು ಸ್ಟಾರ್ಟ್ ಮಾಡ್ತಾ ಹೇಳ್ತೀನಿ ಬನ್ನಿ. ಆಮೇಲೆ ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಇಲ್ಲಿ ಮೌಸ್ ಕಾಣಿಸ್ತಿದ್ಯಾ ನಿಮಗೆ? ನೋಡಿ ಈ ಮೌಸು, ಇದ್ರಲ್ಲಿ ಮಾತ್ರ ಅಷ್ಟೇ ಇದ್ರನ್ನ ಕಂಟ್ರೋಲ್ ಮಾಡೋಕ್ಕಾಗೋದು. ಬರೀ ಮೌಸಲ್ಲಿ ಮಾತ್ರ ಅಷ್ಟೇ ಕಂಟ್ರೋಲ್ ಮಾಡೋಕ್ಕಾಗೋದು. ಸೊ ಓಕೆ, ನನಗೂ ಏನು ಅಷ್ಟೊಂದು ಐಡಿಯಾ ಇಲ್ಲ. ಸುಮ್ಮನೆ ಒಂದೆರಡು ನಿಮಿಷ ಎಲ್ಲೋ ನೋಡಿದ್ದೆ ಈ ಗೇಮ್ ಬಗ್ಗೆ, ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ದಾರೆ. ಹಾಗೆ ಒಳ್ಳೆ ರಿವ್ಯೂ ಬಂದಿದೆ ಈ ಗೇಮ್ಗೆ. ಸೊ ಅದಕ್ಕೆ ನಾನು ಒಂದ್ಸತಿ ಟ್ರೈ ಮಾಡೋಣ ಅಂತ ಡೌನ್ಲೋಡ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಇವಾಗ ಈ ಗೇಮ್ದು ಎನ್ವೈರ್ಮೆಂಟ್ ನೀವು ನೋಡ್ಬೋದು, ಎಷ್ಟು ಖತರ್ನಾಕಾಗಿದೆ ಅಲ್ವಾ. ಇಲ್ಲಿ ಯಾವುದೋ ಆಪ್ಷನ್ ಇದೆ. ಈ ಕದ ಮೋಸ್ಟ್ಲಿ ಈ ಕದ ಓಪನ್ ಮಾಡಬೇಕು ಅನ್ಸುತ್ತೆ. ಹಾಂ, ಅನ್ಕೊಂಡಾಗ ಹಾಗೆ ಇದೆ. ಇದ್ರ ಮ್ಯೂಸಿಕ್ ಚೆನ್ನಾಗಿದೆ, ಮ್ಯೂಸಿಕ್ ಇಷ್ಟ ಆಯ್ತು ನನಗೆ, ಸೂಪರ್ ಆಗಿದೆ ಅಲ್ವಾ. ಏನಾರ ಸಿಗರೇಟ್ ಹೊಡಿತಾವನಿಲ್ಲಿ. ಇಲ್ಲಿ ಇನ್ನೊಂದು ಕದ ಐತೆ, ಇದನ್ನು ಕ್ಲಿಕ್ ಮಾಡಿದೆ. ಈ ಕದದೊಳಗಡೆ ಹೋದ ಹಂಗ ಹಂಗ. Please sign the waiver. ಈ ಗೇಮಿಂದ ಒಂಥರ ಏನೋ ಫುಲ್ಲು ಆರ್ ಆರ್ ಟೈಪ್ ಅನ್ಸುತ್ತೆ. General release of playability. Okay, ಇದು ನನ್ನ ನೇಮ್ ರಿಜಿಸ್ಟರ್ ಮಾಡ್ಕೋತಿದೆ ನನ್ನ ಪ್ರಕಾರ. ನನ್ನ ಹೆಸರು ಟಿ ಆರ್ ಮಾಫಿಯಾ ಅಂತ ಇಟ್ಬಿಡ್ತೀನಿ. ಇದು ಹೇಳ್ಬೇಕಂದ್ರೆ ನನ್ನ ಗೇಮಿಂದು ನೇಮ್ ಇದು ಫ್ರೀ ಫೈರಲ್ಲಿ ಟಿ ಆರ್ ಮಾಫಿಯಾ, ಒಳ್ಳೆ ನೇಮ್ ಟಿ ಆರ್ ಮಾಫಿಯಾ. ಓ, ಇದು ನನ್ನ ಪ್ರಕಾರ ಆರು ಡಿಜಿಟ್ ಲೆಟರ್ ಅನ್ಸುತ್ತೆ ಅದಕ್ಕೆ. ಓಕೆ, ಎಂಟರ್ ಕೊಟ್ಟೆ ಗಾಯ್ಸ್. ಮೂರು ರೌಂಡ್ ಇದೆ. ಇದು ಫಸ್ಟ್ನೇ round. One live round, two blanks. I insert the shells in a unknown order.
ಇವಾಗ ಒಂಚೂರು ಅರ್ಥ ಆಗ್ತೈತೆ ನಂಗೂ. ಇದರಲ್ಲಿ ಮೂರು ಬುಲೆಟ್ ಬಂತಲ್ಲ, ಇಲ್ಲಿ ಎರಡು ಬುಲೆಟು ರಿಯಲ್ಲು, ಒಂದು ಬ್ಲ್ಯಾಂಕ್. ಅಂದರೆ ಮೂರು ಬುಲೆಟಲ್ಲಿ ಎರಡು ಬುಲೆಟ್ ಮಾತ್ರ ಒರಿಜಿನಲ್ಲು, ಒಂದು ಫೇಕು. ಈ ಮೂರು ಬುಲೆಟ್ನು ರ್ಯಾಂಡಮ್ಲಿ ಮಿಕ್ಸ್ ಮಾಡಿ ಕೊಟ್ಟವನೆ. ಇವನ ಹೆಸರು Dealer ಅಂತ. ಎದುರುಗಡೆ ಆಪೋನೆಂಟ್ ಅವನಲ್ಲ, ಇವನ ಹೆಸರು Dealer ಅಂತ. ನನ್ನ ಹೆಸರು ಗೊತ್ತಲ್ಲ, ಟಿ ಆರ್ ಮಾಫಿ ಅಂತ ಇದೆ. ಇವಾಗ ಇದರಲ್ಲಿ ಒಳಗಡೆ ಇರೋ ಬುಲೆಟ್ನ ಪ್ರೆಡಿಕ್ಟ್ ಮಾಡ್ಬೇಕು ನಾವು, ರಿಯಲ್ಲ ಫೇಕಾ ಅಂತ. ಸೊ ಇವಾಗ ನನಗೆ ಗೊತ್ತಿಲ್ಲ, Dealer ಶೂಟ್ ಮಾಡಬೇಕಾ, ನನಗೆ ನಾನೇ ಶೂಟ್ ಮಾಡ್ಕೊಬೇಕಾ, ನನಗೆ ಗೊತ್ತಾಗ್ತಿಲ್ವಲ್ಲ. ನನ್ನ ಕೈ ನೋಡ್ರಿ ಹೆಂಗೆ ನಡುಗ್ತೈತೆ. ಸೊ ಎನಿವೇ, ಮೊದಲು ಡೀಲರ್ಗೆ ಹೊಡೆದು ನೋಡೋಣ ಏನಾಗುತ್ತೆ ಅಂತ. ಅಪ್ಪ ಸದ್ಯಕ್ಕೆ ಅದ್ರ ಬುಲೆಟ್ ಇತ್ತು ಗೈಸ್, ಅದರ ಬುಲೆಟ್ ಇತ್ತು. ಈಗ ಮೂರು ಬುಲೆಟಲ್ಲಿ ಎರಡು ಬು ಎರಡೇ ಬುಲೆಟ್ ಮಿಕ್ಕಿರೋದು. ಓಕೆ, ಅದು ಫೇಕ್ ಅಂದರೆ ಮತ್ತೊಂದು ರಿಯಲ್ಲು, ನೆಕ್ಸ್ಟ್ ರಿಯಲ್ಲು. ಏ ನಾನೇ ತಪ್ಪು ಓದ್ಬಿಟ್ನಾ? ಓ, ರೆಡ್ ಕಲರ್ ಇದೆಯಲ್ಲ ಅದು ರಿಯಲ್ಲು. ಈ ಸತಿ ಮೂರು ರಿಯಲ್ ಇದೆ, ಎರಡು ಮಾತ್ರ ಫೇಕು. ಓಕೆ, ಇವಾಗ ಅರ್ಥ ಆಯಿತು, ಈಗ ಅರ್ಥ ಆಯಿತು ನನಗೆ. ಮೊದಲು Dealer ಒಂದ್ಸತಿ ಹೊಡೆದು ನೋಡೋಣ. <laughs> ಅದು ಹೆಂಗೋ ಗುರು ಗೊತ್ತಿಲ್ಲ, ಸುಮ್ಮನೆ ಅಲಗ್ ಬುಲಗ್ Dealer ಹೊಡೆದೆ, ನೋಡಿದ್ರೆ ಫಸ್ಟ್ನೇ ರೌಂಡ್ ನಾನೇ ವಿನ್ ಆಗೋದು ಇವಾಗ ಅರ್ಥ. Okay, T R Mafia in second round ಶುರು ಆಗ್ತಿದೆ ಇವಾಗ. Let's make this a little more interesting. ಮಾಡ, ಅದೇನು ಇಂಟ್ರೆಸ್ಟಿಂಗ್ ಮಾಡ್ತೀವಿ ಮಾಡ. Two items each, more items before every load. ಏನೇನೋ ಕೊಟ್ಟವ್ರಲ್ಲಪ್ಪ, ಒಂದು ಅರ್ಥ ಆಯ್ತಿಲ್ಲ. ವಿಚಿತ್ರ ಗೇಮಪ್ಪ ಇದು, ಏನೋ ಅರ್ಥ ಆಯ್ತಿಲ್ಲ. ಏನೇನೋ ಕೊಟ್ಟವ್ರು, ಇದು ಎರಡು ಯಾವುದೋ ಕ್ಯಾನ್ ಕೊಟ್ಟವ್ರಲ್ಲಪ್ಪ, ಯಾವುದೋ ಕ್ಯಾನ್ ಕೊಟ್ಟವ್ರು ಗೈಸ್, ಏನೋ ಅರ್ಥ ಆಯ್ತಿಲ್ಲ. ಒಂದು ಒಂದು ಬುಲೆಟ್ ರಿಯಲ್ಲು, ಇನ್ನೊಂದು ಬ್ಲ್ಯಾಂಕ್ ಫೇಕು, ಇವಾಗ ಮಿಕ್ಸ್ ಮಾಡಿ ಕೊಟ್ಟವನೆ. ಆಮೇಲೆ ಇನ್ನೊಂದು ಆ ಚಾರ್ಜ್ ಕಾಣಿಸ್ತಿದ್ಯಾ, ಆ ಚಾರ್ಜು ಎಲ್ಲ ನಾಲ್ಕಕ್ಕೆ ನಾಲ್ಕು ಯಾರು ಫಸ್ಟ್ ಹೋಗಿಸ್ಕೊತಾರೋ ಅವರು ಸೋತ್ರು ಅಂತ, ಅವ್ರಿಗೆ Game Over ಅಂತ ಅರ್ಥ. ಸೊ ಮೊದಲು ಈ ಡೀಲರ್ಗೆ ಈ ನಾಲ್ಕಕ್ಕೆ ನಾಲ್ಕು ಚಾರ್ಜು ನಾವು ಹೋಗಿಸ್ಬೇಕು ನಾನು ಇವಾಗ. ಇವಾಗ ಈ ಬಂದೂಕೊಳಗಡೆ ಒಂದೈತೆ, ಒಂದಿಲ್ಲ, ಒಂದು ಬುಲೆಟ್ ಇದೆ, ಒಂದು ಬುಲೆಟ್ ಇಲ್ಲ. Shooting yourself with a blank skips the dealer's turn.
ಸರಿ ಸರಿ, ಇವಾಗ ನನ್ನನ್ನು ನಾನು ಏನಾರ ಬ್ಲ್ಯಾಂಕ್ ಬುಲೆಟ್ ಏನಾರ ಶೂಟ್ ಮಾಡ್ಕೊಂಡ್ರೆ ನೆಕ್ಸ್ಟು Dealer ಕೈಲಿ ಬಂದೂಕ ಕೊಡೋಂಗಿಲ್ಲ. ನೆಕ್ಸ್ಟ್ ಟರ್ನು ನಾನೇ ತಗೊಂಡ ಆ ಬಂದೂಕನ ಹೊಡಿಬೋದು ಹಂಗೆ. ಫಸ್ಟು ಏನು ಮಾಡಲಿ ಅಂದರೆ ನಾನೇ ಟ್ರೈ ಮಾಡ್ಕೋತೀನಿ. ಆಗಿದ್ದಾವೆ ಫೇಕ್ ಇರಲಿ ಅದರಲ್ಲಿ. ಅಯ್ಯೋ ಅಯ್ಯೋ, ರಿಯಲ್ ಇತ್ತು ಶರ್ಟ್. ನಾನು ನಾನೇ ಒಂದು ಚಾರ್ಜ್ ಅನ್ನ ಇವಾಗ ಕಳ್ಕೊಂಡಲ್ಲ ಶರ್ಟ್. ಇವಾಗ ಅದ್ರಲ್ಲಿ ಫೇಕ್ ಇದೆ. ಇದ್ರಲ್ಲಿ ಪ್ರೆಡಿಕ್ಟ್ ಮಾಡೋದು ಕಷ್ಟ ಗುರು. ಅದ್ರೊಳಗಡೆ ಬುಲೆಟ್ ಇದೇನಪ್ಪ ಇದು, ಏನೋ ಬಂದೋಯ್ತು, ಏನೋ ಬಂದೋಯ್ತು, ಏನೋ ಕೊಟ್ಟವ್ರೆ ಇವೆರಡು. ಈಗ ಕರೆಕ್ಟಾಗಿ ನೋಡ್ಕೊಂಡಿದ್ದೀನಿ, ಎರಡು ಬುಲೆಟ್ ಇದೆ, ಎರಡು bullet fake. Dealer skips the next turn. ಹಾಂ, ಓಕೆ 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 ಗೈಸ್, ಈ ಹ್ಯಾಂಡ್ ಕಫ್ಸ್ ಏನಾರು ಹಾಕಿದ್ರೆ Dealer ನೆಕ್ಸ್ಟ್ ಟೈಮ್ ನೆಕ್ಸ್ಟ್ನೇ ರೌಂಡ್ ಹೊಡೆಯೋಕ್ಕಾಗಲ್ಲ. ಇವಾಗ ಎಕ್ಸಾಂಪಲ್ ತೋರಿಸ್ತೀನಿ ರೀ. ಇವಾಗ ಎಕ್ಸಾಂಪಲ್ಲು ಡೀಲರ್ಗೆ ಫಸ್ಟ್ನೇ ಬುಲೆಟ್ ಹಿಂಗೆ ಹೊಡೆದೆ ಅಂದ್ಕೊಳ್ಳಿ. ಏಯ್, ಆ್ಯಕ್ಚುಲಾಗಿ ಅದ್ರಲ್ಲಿ ಬುಲೆಟ್ ಇತ್ತು, ರಿಯಲ್ ಆಗಿರೋದೆ. ಓಕೆ ಓಕೆ, ಇವಾಗ ನೆಕ್ಸ್ಟ್ನೇ ನೆಕ್ಸ್ಟ್ನೇ ಇದರಲ್ಲಿ ಹೇಳ್ಬೇಕಂದ್ರೆ Dealer ಎತ್ಕೋಬೇಕು ಆ ಗನ್ನ. ಆ ಹ್ಯಾಂಡ್ ಕಫ್ ಹಾಕೋದ್ನಲ್ಲ ಅದರಿಂದ ನೆಕ್ಸ್ಟ್ನೇ ನೆಕ್ಸ್ಟ್ನೇ ಟರ್ನು ನಾನೇ ತಂಬೋದು. ಇವಾಗ ಡೀಲರ್ಗೆ ಹೊಡೆಯೋದು. ಆ ಫೇಕ್ ಬುಲೆಟ್ ಇತ್ತು, ಬದಿಕಂಡ ಹೆಂಗೋ ಹೆಂಗೋ. ಇದೇನಪ್ಪ ಇದು ಸಿಗರೇಟು, ಇದ್ಯಾವ್ದು ಇದು ಹೊಸ ಎಬಿಲಿಟಿ ನಮಗೂ ಗೊತ್ತಾಗ್ತಿಲ್ವಲ್ಲ. ಅದೇನೋ ಬಾಯೊಳಗೆ ಸಿಗರೇಟ್ ಇಟ್ಕೊಂಡ ಒಂದು ಚಾರ್ಜ್ ತುಂಬಿತು. ಅಯ್ಯೋ ಕಿತ್ತಾಗೋರು. ಓಕೆ, ನಮ್ದು ಎರಡೆರಡು ಚಾರ್ಜ್ ಇದೆ, ನಾವೊಂಚೂರು ಇವಾಗ ನೀಟಾಗಿ ಆಡಿಸ್ಬೇಕು. ಈ ಗೇಮೇ ಒಂಥರ ವಿಚಿತ್ರ. ಮೂರು ಬುಲೆಟು ಒರಿಜಿನಲ್ಲು, ಎರಡು ಮಾತ್ರ ಬ್ಲ್ಯಾಂಕು. ನಾನು ಇದನ್ನ ಆಡ್ತಿರ್ಲಿಲ್ಲ ಹೇಳ್ಬೇಕಂದ್ರೆ. ಇದನ್ನ ಯಾಕೆ ಆಡಿದೆ ಅಂದರೆ ಇದು ಟ್ರೆಂಡಿಂಗಲ್ಲಿತ್ತು ಈ ಗೇಮು. ಪಿ ಸಿಲೇ ಒಳ್ಳೆ ಗೇಮು ಅಂತ ಎಲ್ಲ ಟ್ರೆಂಡಿಂಗಲ್ಲಿತ್ತು, ಅದಕ್ಕೋಸ್ಕರ ಆಡಿದೆ. ಇದೇನಿದು magnifying glass, check the current round in a chamber. ಓ, ಈ ಗ್ಲಾಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ಆ ಗನ್ನಲ್ಲಿ ಇದೆಯಲ್ಲ, ಈ ಗನ್ನಲ್ಲಿ ಬುಲೆಟು ಒರಿಜಿನಲ್ ಇದೆಯಾ ಇಲ್ಲ ಬ್ಲ್ಯಾಂಕ್ ಇದೆಯಾ ತೋರಿಸ್ತೀವಿ. ಇವಾಗ ಚೆಕ್ ಮಾಡಿ ನೋಡೇ ಬಿಡೋಣ.
ಓಕೆ, ಬ್ಲ್ಯಾಕ್ ಇದೆ ಹಂಗಂದ್ರೆ ಬ್ಲ್ಯಾಂಕ್ ಅಂತ ಅರ್ಥ, ಫೇಕ್ ಇದೆ. ಇವಾಗ ನೋಡಿ ಎಕ್ಸಾಂಪಲ್ಲು ಬ್ಲ್ಯಾಂಕ್ ಇದೆ ಅಲ್ವಾ ಅದರಲ್ಲಿ. ಇವಾಗ ನಾನು ನಾನು ಶೂಟ್ ಮಾಡಿಕೊಂಡೆ ನೋಡಿದ್ರಾ? ಇವಾಗ ನಾನು ನಾನು ಶೂಟ್ ಮಾಡಿದ್ಕೆ ನೆಕ್ಸ್ಟ್ನೇ ನೆಕ್ಸ್ಟ್ನೇ ಟರ್ನ್ ನಂದೇನೆ ತಿರ್ಗಾ. ಇವಾಗ ಆ ಥರ ಆಪ್ಷನ್ ಇದರಲ್ಲಿ ಒಂಥರ ಭಯಂಕರವಾಗದೆ ಈ ಗೇಮು. ಓಕೆ, ಡೀಲರ್ಗೆ ಇವಾಗ ಶೂಟ್ ಮಾಡ್ತಾಯಿದ್ದೀನಿ ಗೈಸ್, ನೋಡೋಣ. ಬಿತ್ತು ಮಾರ್ಕ್ ಸರಿಯಾಗಿ ಅವನಿಗೆ. ಹಂಗೂ ಮೂರು ಚಾ ಮೂರು ಚಾರ್ಜ್ ಮಡಿಕೊಂಡವನೆ ಕಳ್ಬಡ್ಡಿ. ಸಿಗರೇಟ್ ಹೊಡ್ಕೊಂಬಿಟ್ಟ, ಸಿಗರೇಟ್ ಹೊಡ್ಕೊಂಡು ಚಾರ್ಜ್ ಜಾಸ್ತಿ ಮಾಡ್ಕೊಂಬಿಟ್ಟ ಕಳ್ಬಡ್ಡಿ. ಏನು ಗುರು ಏನೇನಪ್ಪ ಅಂತ ನೀನು ಅಗೋಗು. ಗೈಸ್ ನೋಡಿದ್ರ ಅಲ್ಲಿ ಹ್ಯಾಂಡ್ ಕಫ್ ನನ್ಗಾಗ್ತಾ ಈ ಸತಿ. Very interesting. ಅದರ ಬ್ಲ್ಯಾಂಕ್ ಇತ್ತು, ಅದಕ್ಕೆ ಅವನಿಗೆ ಅವನು ಹೊಡ್ಕೊಂಡ. ನೆಕ್ಸ್ಟ್ ನಮಗೆ ಡಮ್ಮ. ಅಯ್ಯೋ, ಒಂದೇ ಒಂದು ಚಾರ್ಜ್, ಒಂದೇ ಒಂದು ಚಾರ್ಜಲ್ಲಿ ಬಿಟ್ಟು ಅವನನ್ನ. ಒಂದು ಚಾರ್ಜ್ ಹೋದರೆ Game Over ಅಷ್ಟೇ. ಇದೇನೋ ಹೇಳು, ಇದ್ಯಾವುದೋ ಚಾಕು ಥರ ಹೊಸ ಐಟಮ್ ಇವಾಗೆ ನಾನು ನೋಡ್ತಿರೋದು ಅದು. ತ್ರೀ ರಿಯಲ್ ಟೂ ಬ್ಲ್ಯಾಂಕ್ಸ್ ಅಲ್ಲ, two three real three blanks. ಅದೆಷ್ಟು ಚೆನ್ನಾಗಿ ರಿಲೋಡ್ ಮಾಡ್ಕೊಂಡು ಕೊಡ್ತಾನೆ ನೋಡ್ರಿ ಅವನೇನೆ. ಅದು ಫಸ್ಟ್ನೇ ಫಸ್ಟ್ನೇ ಇದು ನಮಗೆ ಕೊಡ್ತಾನೆ, ನೀನೇ ಶೂಟ್ ಮಾಡು ಅಂತ. ಒಳ್ಳೆ ಮನುಷ್ಯ ಡೀಲರು. ಓಕೆ, ಮ್ಯಾಗ್ನಿಫೈಯಿಂಗ್ ಗ್ಲಾಸೆಲ್ಲ ನೋಡೋಣ, ಬ್ಲೇಟ್ ಇದೆಯಾ ಇಲ್ವಾ ಅಂತ. ಫೇಕ್ ಫೇಕ್ ಇದೆ. ಬ್ಲ್ಯಾಂಕ್ ಇದ್ದರೆ ನಮ್ಮನ್ನು ನಾವೇ ಶೂಟ್ ಮಾಡ್ಕೋಬೇಕು. ಆ ಚಾರ್ಜು ರೀಗೇನಾಗೋಕ್ಕೆ ಅದೇನೋ ಬೇರೆ ಅದೇನೋ ಕೊಟ್ರಲ್ಲ ಆ ಬಾಕ್ಸಿಂದ, ಸಿಗರೇಟ್ ಏನಾರ ಕೊಟ್ಟಿದ್ದಿದ್ರೆ ಇವಾಗ ಆ ಚಾರ್ಜ್ ಗೇನ್ ಆಗ್ತಿತ್ತು. ಇವಾಗ ಒಂದೇ ಒಂದು ಚಾರ್ಜಲ್ಲಿ ಇದ್ದೀನಿ ನಾನೇನು. ಹ್ಯಾಂಡ್ ಸಾ, ಇದು ಹೆಸರು ಹ್ಯಾಂಡ್ ಸಾ ಅಂತೆ. Shotgun deals two damage. ಓ, ಇವಾಗ ಅರ್ಥ ಆಯಿತು. ಈ ಚಾಕುನೇನಾರ ಯೂಸ್ ಮಾಡಿದ್ರೆ ಶಾರ್ಟ್ ಗನ್ ಬುಲೆಟ್ ಇದೆಯಲ್ಲ, ಅದು ಎರಡು ಡ್ಯಾಮೇಜ್ ಅಂದರೆ ಒಂದು ಚಾರ್ಜ್ ಅಲ್ಲ, ಒಂದೇ ಬುಲೆಟಲ್ಲಿ ಎರಡು ಚಾರ್ಜ್ ಹೋಗಿಸುತ್ತೆ ಇದೇನಾರ ಯೂಸ್ ಮಾಡಿದ್ರೆ. ಓಕೆ, ಅರ್ಥ ಆಯಿತು ನನಗೆ. ಮೊದಲು ಡೀಲರ್ಗೆ ಇವಾಗ ಹ್ಯಾಂಡ್ ಕಪ್ಸ್ ಹಾಕೋಣ. ಅದು ಹೆಂಗೆ ಚೆನ್ನಾಗಿ ಈಸ್ಕೊಳ್ಳುತ್ತೆ ನೋಡು ಗುರು, ಅದು ಅದು ಹೆಂಗೆ ನೀಟಾಗಿ ಇಳಿಸ್ಕೊತದೆ ಹ್ಯಾಂಡ್ ಕಫ್ ಮೇಲೆ ಕ್ಲಿಕ್ ಮಾಡಿದ್ರೆ. ಮೊದಲು ಇದನ್ನ ಇವಾಗ ಮೊದಲನೇ ಫೇಕ್ ಇತ್ತಲ್ವಾ, ಮೊದಲನೇ ಫೇಕ್ ಅಂದರೆ ಹೇಳೋಕ್ಕಾಗಲ್ಲ, ಇದ್ರ ರಿಯಲ್ಲೋ ಫೇಕ್ ಇದೆಯೋ ಬ್ಲ್ಯಾಂಕ್ ಇದೆಯೋ ನನಗೂ ಗೊತ್ತಾಗ್ತಿಲ್ಲ. ಏನು ಮಾಡಲಿ ನನಗೆ ಗೊತ್ತಿಲ್ಲ. ಸುಮ್ಮನೆ ಇದನ್ನು ಯೂಸ್ ಮಾಡೋದು ಮಾಡ್ಬಿಟ್ಟು ಡೀಲರ್ಗೆ ಶೂಟ್ ಮಾಡ್ತೀನಿ ಅಷ್ಟೇ ಗೈಸ್, ನೋಡೋಣ ಏನಾಗುತ್ತೆ ಅಂತ.
I hope ಇದರಲ್ಲಿ ಬುಲೆಟ್ ಇರಲಿ. ಪಾ ಸದ್ಯಕ್ಕೆ ಬುಲೆಟ್ ಇತ್ತು ಹೆಂಗೋ ಹೆಂಗೋ. ನನ್ನ ಮಕ ನೋಡ್ಗುರು ಹೆಂಗಾಗದು ಒಳ್ಳೆ ಪಾ. ಓಕೆ, ಹ್ಯಾಂಡ್ ಕಫ್ ಹಾಕಿದ್ದೀನಲ್ಲ, ಅದಕ್ಕೆ ನೀನೆ ತಿರ್ಗಾ ನೆಕ್ಸ್ಟ್ ಟರ್ನು ನಂದೇನೆ. Dealer ಏನು ಮಾಡಿದ್ರು ಯೂಸ್ ಮಾಡೋಕ್ಕಾಗಲ್ಲ, ಯಾಕೆ ಹೇಳಿ? ಹ್ಯಾಂಡ್ ಕಫ್ ಹಾಕಿದ್ದೀನಲ್ಲ ಅದಕ್ಕೆ. ಡೀಲರ್ಗೆ ಶೂಟ್ ಮಾಡಿದೆ ಗೈಸ್, ಡೀಲರ್ಗೆ ಶೂಟ್ ಮಾಡಿದೆ ಮತ್ತೊಮ್ಮೆ. ಅದರಲ್ಲೂ ಬುಲೆಟ್ ಇತ್ತು, ಅದರಲ್ಲೂ ಬುಲೆಟ್ ಇತ್ತು ಗೈಸ್. ಅಪ್ಪ ಗಿಚ್ಕೊಂಡ ಗುರು, ನನಗಾಗ್ತಾ ತಿರ್ಗಾ ನನಗಾಗ್ತಾ ತಿರ್ಗಾ ಸಾಯಿಸ್ತಾನೆ ಇವಾಗ ನನ್ನಂತೂ. ನನ್ ಬಿಡ್ತಾನ ಇವನು? ಉಯ್, ಯಾರು ಗುರು ಇವನು ಹುಚ್ಚ? ಅವನು ಅವನೇ ಶೂಟ್ ಮಾಡ್ಕೊಂಡು ಹೋಗಿಸ್ಕೊಂಡ ಗೈಸ್, ಅವನು ಅವನೇ ಶೂಟ್ ಮಾಡ್ಕೊಂಡು ಹೋಗಿಸ್ಕೊಂಡ. ಎರಡನೇ ರೌಂಡು ನಾನೇ ಗೆದ್ದೆ, ಟಿ ಆರ್ ಮಾಫಿ ವಿನ್ಸ್. ಇವಾಗ ಮೂರನೇ round. Long last we arrive at at the final showdown. No more ಏನಿದು defibrillators, no more blood transfusions, no me and you, we are dancing on a edge of life and death. ಏನ್ ಗುರು ಲೈಫು, ಲೈಫಲ್ಲಿ ಏನೋ ಡೆತ್ತು ಸಾಯೋದ್ ಗೀಯೋದು ಅಂತ ಏನೇನೋ ಮಾತಾಡ್ತಾವನೆ, ಏನೇನೋ ಆಗ್ತಿದೆಯಲ್ಲಪ್ಪ ಇಲ್ಲಿ. Four items each. ಓ, ಇದು ಫೈನಲ್ ರೌಂಡ್ ಅಂತ ಏನೋ ಸೀರಿಯಸ್ ಆಗೋಗ್ಬಿಟ್ಟವ್ನು Dealer ಇವಾಗ. ಅದು ಎರಡು ರೌಂಡ್ ನಾವೇ ಗೆದ್ವಲ್ಲ ಕಂಟಿನ್ಯೂಸ್ ಆಗಿ, ಅದಕ್ಕೆ Dealer ಸುರ್ಕೊಬಿಟ್ಟವನೆ. ಏನೋ ಎರಡು ಕೊಟ್ಟವ್ರು. ಇದು ಯಾವುದೋ ಕ್ಯಾನ್ ಇದು. ಓ, ಈ ಗ್ಲಾಸ್ ಈ ಗ್ಲಾಸ್ ನಮ್ಗೆ ಬೇಕಾಗಿತ್ತು, ಒಳ್ಳೆ ಕೆಲಸ ಮಾಡೋರು ಕೊಟ್ಟು. ಓ ಮೈ ಗಾಡ್, ನೋಡ್ತಾ ಇದ್ದೀರಾ ಅಲ್ಲಿ ಆರು charge. You know it well. ನೋಡಿದ್ರಾ ಅಲ್ಲಿ ಒಂದು ಲೀವು ಟೂ ಬ್ಲ್ಯಾಂಕ್ಸ್ ಅಂತ ತೋರಿಸ್ತಿತ್ತಲ್ಲ ಮೊದಲೆಲ್ಲ, ಆ ಫಸ್ಟ್ನೇ ರೌಂಡಲ್ಲಿ ಎರಡನೇ ರೌಂಡಲ್ಲಿ, ಅದೇ ಮೂರನೇ ರೌಂಡಲ್ಲಿ ಆ ಥರ ಏನೂ ತೋರಿಸ್ತಿಲ್ಲ ಇವಾಗ. ಯಾಕೆ ಹೇಳಿ? ಫೈನಲ್ ರೌಂಡ್ ಅಲ್ವಾ, ಅದಕ್ಕೆ ಏನೂ ಆ ಥರ ಹೇಳಲಿಲ್ಲ. ಸುಮ್ಮನೆ ಹಿಂಗೆ ತೋರಿಸಿತ್ತು, ಆ ಬುಲೆಟ್ ಹಿಂಗೆ ತೋರಿಸ್ತು, ಹಿಂಗೆ ಮುಚ್ಕೊಂತು ಅಷ್ಟೆ. ಇವಾಗ ಇದರಲ್ಲಿ one two three four five six six charge ಇದೆ. ಫೈನಲ್ ರೌಂಡ್ ಅಂತ ಏನೋ ಸಿಕ್ಸ್ ಚಾರ್ಜ್ ಕೊಟ್ಟವ್ರು ಈ ಸತಿ. ಈ ಕ್ಯಾನ್ ಹೆಸರು ಬಿಯರ್ ಅಂತೆ. Racks the shotgun ejects current shell.
ಇದ್ರೊಳಗಡೆ ಇರೋ ಬುಲೆಟ್ನ ಕೆಳಗಡೆ ಬೀಳಿಸುತ್ತೆ. ಇದ್ರೊಳಗಡೆ ಇರೋ ಬುಲೆಟ್ನ ಕೆಳಗಡೆ ಇಳಿಸ್ತದೆ ಇದು. ಅಂದರೆ ಈಗ ಕುಡ್ದಿದ ತಕ್ಷಣ ನಾನು ಈ ಬಿಯರ್ನ ಅದರಲ್ಲಿರೋ ಬುಲೆಟ್ ಬಿಸಾಕುತ್ತೆ ಈ ಥರ. ಅದರಲ್ಲಿ ಬ್ಲ್ಯಾಂಕ್ ಇತ್ತು ಹಂಗೋ ಹಿಂಗೋ, ನನ್ನ ಅದೃಷ್ಟ. ಇವಾಗ ಡೀಲರ್ ಶೂಟ್ ಮಾಡೋಣ. ಅಯ್ಯೋ ಬದಿಕಂಬಿಟ್ಟ ಗುರು, ಅದ್ರಲ್ಲಿ ಬ್ಲ್ಯಾಂಕ್ ಇತ್ತು. ಶಟ್, ಸಾಯಿಸ್ತಾ ಸಾಯಿಸ್ತಾ ಸಾಯಿಸ್ತಾ. ಎರಡು ಬುಲೆಟ್ ಫೇಕ್ ಇತ್ತು, ಒಂದು ರಿಯಲ್ಲು ಹೊಡ್ದ ಗುರು. ಹಿಂಗೈತೆ ಬರಲೇ, ಒಟ್ಟಿಗೆ ಒಂದೇ ಬುಲೆಟ್ ಎಲ್ಲ ಎರಡು ಇಳಿಸ್ಬಿಟ್ಟ ನಂದು. ಹಿಂಗಾಯ್ತಿರೋ ಐಟಮ್ಗಳಿಗೆ ಸರಿಯಾಗಿರೋದು ಕೊಡ್ಬೇಕು ನಮಗೆ. ಆಡಿಸ್ತೀವಿ ಸರ್. ಇದು ಹ್ಯಾಂಡ್ ಕಫು ಬೇಕಾಗಿರೋದು. ಮೆಗ್ನೀಸ್, ಓ ಓಕೆ, ಇದು ಬೇಕಾಗಿರೋದೇ ನಮಗೆ. ಏ ಇದೇನು ಗುರು ಹಿಂಗೆ ಕೊಟ್ಬಿಟ್ರು? ಫೋರ್, ನಾನು ನೀಟಾಗಿ ನೋಡ್ಕೊಂಡಿಲ್ಲ. ನಮ್ಮ ಪ್ರಕಾರ mostly four real four blank ಇತ್ತು ಅನಿಸುತ್ತೆ. Four original bullet, four blank. ಇವಾಗ ಮಿಕ್ಸ್ ಮಾಡಿ ಕೊಟ್ಬಿಟ್ಟು ಅವ್ನು ಡೀಲರು. ಏನು ಮಾಡೋಣ, ಮೊದಲು ನಮ್ಮದು ಚಾರ್ಜ್ ರೀಗೇನ್ ಆಗಬೇಕು. ಅದಕ್ಕೆ cigarette pack takes the edge of regain one charge. ಇದನ್ನು ತಗೊಂಡ್ರೆ ಒಂದು ಚಾರ್ಜ್ ಜಾಸ್ತಿ ಆಗುತ್ತೆ ಇವಾಗ. ಓಕೆ, ಒಂದು ಚಾರ್ಜ್ ಜಾಸ್ತಿ ಆಯಿತು. ಇನ್ನೊಂದು ತಗೊಂಬಿಡೋಣ, ಇನ್ನೊಂದು ಜಾಸ್ತಿ ಆಗಲಿ. ನಾನೇನು ಮಾಡಬೇಕು ಅಂದರೆ ನಾಲ್ಕು ಬುಲೆಟ್ ರಿಯಲ್ಲು, ನಾಲ್ಕು ಬುಲೆಟ್ ಫೇಕು. ಮೊದಲು ಮೆಗ್ನೀಸ್ ಏನಿದು ಮೆಗ್ನಿಫಿಯಿಂಗ್ ಗ್ಲಾಸಲ್ಲಿ ನೋಡೋಣ ರಿಯಲ್ಲ ಫೇಕು ಅಂತ. ಓಕೆ, ಫೇಕ್ ಇದೆ. ನಮಗೆ ನಾವೇ ಶೂಟ್ ಮಾಡ್ಕೋಬೇಕು ಮತ್ತೆ. ಇವಾಗ ಇದರಲ್ಲಿ ಫೇಕ್ ಇದೆಯೋ ರಿಯಲ್ ಇದೆಯೋ ಗೊತ್ತಿಲ್ಲ. ಅದಕ್ಕೆ ಡೀಲರ್ಸ್ಗೆ ಅಲ್ಲ ತು ಡೀಲರ್ಗೆ ಹ್ಯಾಂಡ್ ಕಫ್ ಹಾಕ್ಬಿಡೋಣ. ಅದೆಂಗೆ ಎಷ್ಟು ನೀಟಾಗಿ ಚೆನ್ನಾಗಿ ಇಸ್ಕೊತಾನೆ ನೋಡ್ರಿ ಆ ಹ್ಯಾಂಡ್ ಕಫ್ನ. Shorts deals. Okay, ಇದನ್ನ ಕಟ್ ಮಾಡ್ಬಿಟ್ಟು ಹೊಡೆಯೋಣ. ಒಂದೇ ಬುಲೆಟಲ್ಲಿ ಎರಡೇ ಎರಡು ಚಾರ್ಜ್ ಹೋಗುತ್ತೆ ಒಂದು ಇದೇನಾರ ರಿಯಲ್ ಇದ್ರೆ. I hope ಇದರಲ್ಲಿ ರಿಯಲ್ ಬುಲೆಟ್ ಇರಲಿ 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 ಅಂತ. ಅಪ್ಪ ಸದ್ಯಕ್ಕೆ ಹೆಂಗೋ ಆ ಆ ಬುಲೆಟಲ್ಲಿ ಅದು ಹೆಂಗೋ ರಿಯಲ್ ಇತ್ತದು.
ಹ್ಯಾಂಡ್ ಕಫ್ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟ್ನೇ ರೌಂಡು ನಮ್ದೇನೆ ಅಲ್ಲ, ಅಥವಾ ನೆಕ್ಸ್ಟ್ನೇ ಟರ್ನು ನಮ್ದೇನೆ. ಮತ್ತೊಂದು ಮ್ಯಾಗ್ನಿಫಿಂಗ್ ಗ್ಲಾಸ್ ಫೇಕ್ ಇದೆ. This is fake guys. ಫಸ್ಟ್ನೇ ಬುಲೆಟು ನಮಗೆ ನಾವೇ ಶೂಟ್ ಮಾಡಿದ್ವು. ನೆಕ್ಸ್ಟ್ನೇ ಬುಲೆಟು ಡೀಲರ್ಗೆ ಶೂಟ್ ಆಯಿತು. ಇದು ಮೂರನೇ ಬುಲೆಟ್ ಅಲ್ವಾ? ಇದು ಮರ್ತೋದೆ, ಇದು ಮೂರನೇ ಬುಲೆಟ್ ಅನ್ಸುತ್ತೆ. ಹಂಗಂದ್ರೆ ನನ್ನ ಹತ್ರ ಇವಾಗ ಇನ್ನೂ ಆರು ಬುಲೆಟ್ ಇದೆ ಈ ಗನ್ನಲ್ಲಿ. ಇವಾಗ ಇದರಲ್ಲಿ ಶೂಟ್ ಆಗೋ ಬುಲೆಟು ಒರಿಜಿನಲ್ಲೋ ಇಲ್ಲ ಬ್ಲ್ಯಾಂಕೋ ಗೊತ್ತಿಲ್ಲ. ಏನೋ ಇದನ್ನು ಯೂಸ್ ಮಾಡ್ಬಿಡ್ತೀನಪ್ಪ. ಬ್ಲ್ಯಾಂಕ್ ಇತ್ತು ಅಪ್ಪ ಸದ್ಯಕ್ಕೆ. ಓಕೆ, ಡೀಲರ್ಗೆ ಶೂಟ್ ಮಾಡ್ತೀನಿ ಗೈಸ್, ನೋಡೋಣ ಏನಾಗುತ್ತೆ. ಓ, ಅದರಲ್ಲೂ ಒರಿಜಿನಲ್ ಇತ್ತು. ನನ್ನ ಲಕ್ ನೋಡು ಗುರು ಹೆಂಗಿದೆ, ಹೊಡೆದಿದ್ದ ಬುಲೆಟ್ ಎಲ್ಲ ರಿಯಲೇ ಇದೆ. ಹ್ಯಾಂಡ್ ಕಫ್ ಬಿಚ್ಕೊಂಡ ನನಗಾಗ್ತಾ ಇವಾಗ ಸರಿಯಾಗಿ ಕೊಡ್ತಾನೆ ಗುರು ನಮಗೆ ಮಾಂಜ ಸರಿಯಾಗಿ ಇಕ್ತಾನೆ. ಅಗ್ಗೋ ಗ್ಲಾಸ್ ವೆರಿ ಇಂಟ್ರೆಸ್ಟಿಂಗ್ ಅಂತೆ. ಓಹೋ, ಅವನೆಲ್ಲ ಹಂಗೆ ಹಾಕಿ ನೋಡ್ತವನೆ ಅಂದರೆ ಬುಲೆಟು ಯಾವುದೋ ಒರಿಜಿನಲ್ ಇದೆ ಅಂತ ಅರ್ಥ. ಕಳ್ಳ ಚಾರ್ಜ್ ಎಲ್ಲ ರೀಗೇನ್ ಮಾಡ್ಕೋತವನು ವಾಪಸ್ಸು. ಕೊಟ್ಟ ಗುರು, ಎರಡು ಚಾರ್ಜ್ ಹೋಯ್ತು ನಂದು ಮತ್ತೆ. ಛೇ, ಎರಡು ಚಾರ್ಜ್ ಹೋಗಿಸ್ಬಿಟ್ಟ. ಪರವಾಗಿಲ್ಲ, ಈ ಗೇಮ್ ಸೂಪರ್ ಆಗಿದೆ ಹೇಳ್ಬೇಕಂದ್ರೆ. ಅಗೊಳ್ಳಿ ನೆಕ್ಸ್ಟ್ ನೇಟರ್ ನಾವೇ ತಂದ್ಬಿಟ್ಟ ಹ್ಯಾಂಡ್ ಕಫ್ ಹಾಕಿ, ಅದರಲ್ಲೂ ಒರಿಜಿನಲ್ ಬುಲೆಟೇ ಹೊಡೆದ್ಬಿಟ್ಟ. ಐತೆ ಬರಲಿ, ಐಟಮ್ ಕೊಡ್ಲಿ ಬರ. ಈ ಗೇಮ್ ಒಳ್ಳೆ ನಾನು ಸ್ಟಾರ್ಟಿಂಗ್ ಮೊದಲಿಂದ ಆಡ್ಕೊಂಬಂದ್ನಲ್ಲ ಗೈಸ್, ಅವಾಗ ಅನ್ಕಂಡೆ ಯಾವುದೋ ಒಳ್ಳೆ ಕಾರ್ಟೂನು ಕಾರ್ಟೂನ್ ಇದ್ದಂಗೆ ಏನೋ ಏನು ತುಕಾಲಿ ಗೇಮು ಇದು ಅನ್ಕಂಡೆ. ಇವಾಗ ಗೊತ್ತಾಯ್ತು ಇದು ಯಾಕೆ ಇದು ಇಷ್ಟು ಇಷ್ಟು ಟ್ರೆಂಡಿಂಗಲ್ಲಿ ಇದೆ ಈ ಗೇಮು, ಯಾಕೆ ಇದು ಇಷ್ಟು ರಿವ್ಯೂ ಕೊಟ್ಟಿದ್ದಾರೆ ಈ ಗೇಮ್ಗೆ, ಯಾಕೆ ಇಷ್ಟು ಸೂಪರ್ ಆಗಿದೆ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಏನೋ ಕೊಟ್ಟವ್ರು ನಾಲ್ಕು ಐಟಮು. ಓಕೆ, ಇವಾಗ ನೋಡ್ಕೊಂಡೆ, ಎರಡು ಬುಲೆಟ್ ಬ್ಲ್ಯಾಂಕು, ಮೂರು ಮಾತ್ರ ರಿಯಲು. ಮಿಕ್ಸ್ ಮಾಡಿ ಕೊಟ್ಬಿಟ್ಟ ಕಳ್ಳ. ಮೊದಲು ಸಿಗರೇಟ್ ಹೊಡೆದು ಚಾರ್ಜ್ ರೀಗೇನ್ ಮಾಡೋಣ ಮೊದಲು. ಗೇಮ್ ಒಳ್ಳೆ ಕಾರ್ಟೂನ್ ಇದ್ದಂಗೆ ಇದ್ರೂ ಸೂಪರ್ ಆಗಿದೆ. ಮ್ಯಾಗ್ನಿಫೈಯಿಂಗ್ ಗ್ಲಾಸ್ Original ಇದೆ, ಒರಿಜಿನಲ್ ಇದೆ. ಇವಾಗ ಕಟ್ಟರ್ ಹಾಕ್ಬಿಟ್ಟು ಕೊಟ್ಟರೆ ಅವನಿಗೆ ಒಂದು ಬುಲೆಟಲ್ಲಿ ಎರಡು ಚಾರ್ಜು, ಎರಡು ಚಾರ್ಜ್ ಡಮ್ ಅನ್ಸ್ತೀನಿ ನಿಂಗೆ ಐತಲ್ಲ. ಈ ಡಮಾರ್ ಮುಗೀತು ಅವನ ಕತೆ. ಓಕೆ, Dealer ಇವಾಗ ಎರಡೆರಡು ಚಾರ್ಜ್ ಅಲ್ಲ ಅವನೇ ಗೈಸ್, ಎರಡೇ ಎರಡು ಚಾರ್ಜು. ನಾನೇ ಈ ತರ್ಡ್ ತರ್ಡ್ ರೌಂಡು ನಾನೇ ವಿನ್ ಆಗೋದು. Are you ready ಅಂತೆ. I okay, I am ready. ಏನೋ ಕತ್ತರಿಸ್ನಲ್ಲಪ್ಪ ಅವನು, ಸಿಸರಲ್ಲಿ ಅವನು ವೈರೇನೋ ಕತ್ತರಿಸ್ಕೊಂಡ. ಅಲ್ಲೋಡಿ, ಅವ್ನ ಅವನ ಹತ್ರ ಎಷ್ಟು ಚಾರ್ಜ್ ಇದೆ ಅದು ಕಾಣಿಸ್ತಿಲ್ಲ ನನ್ನ ಹತ್ರ. ಅವನ ಹತ್ರ ಏ ಎಷ್ಟಿದೆ ಇವಾಗ ಚಾರ್ಜ್ ಅದು ಕಾಣಿಸೋದು ಬೇಡವಾ ನಮಗೆ? ಏನೇನೋ ತಾಂತವನಲ್ಲ ಗುರು, ಏನೇನೋ ತಾಂತವನೆ. ಕೊಟ್ಟ. ಅಯ್ಯೋ ಆಯ್ತು ಬರ ನಿಂದೈತೆ ಹೋಗೋದಿಲ್ಲ. ಓ, ಬುಲೆಟ್ಸೇ ಖಾಲಿ ಆಗೋಯ್ತಾ ಎಲ್ಲ. ಸಿಗರೇಟ್ ಬೇಕಾಗಿತ್ತು, ಕಟರು ಬೇಕಾಗಿತ್ತು, ಇದು ಬೇಕಾಗಿತ್ತು, ಈ ಸಿಗರೇಟು ಬೇಕಾಗಿತ್ತು ರೀಗೇನ್ ಆಗೋಕ್ಕೆ ವಾಪಸ್ಸು ಚಾರ್ಜು. ಓಕೆ, ಎರಡು ಮಾತ್ರ ಬ್ಲ್ಯಾಂಕು, ನಾಲ್ಕು ಬುಲೆಟ್ ಒರಿಜಿನಲ್ಲು, ಒಟ್ಟು ಆರು ಬುಲೆಟ್ ಇದೆ. ಅದರಲ್ಲಿ ಆ ನಾಲ್ಕು ಒರಿಜಿನಲ್ಲು, ಎರಡು ಫೇಕು. ಮೊದಲು ಎಚ್ ಎಚ್ ಪಿ ಅದೇನದು ಚಾರ್ಜ್ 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 ಜಾಸ್ತಿ ಮಾಡ್ಕೊಳ್ಳೋಣ, ಇನ್ನೊಂದು ಚಾರ್ಜ್ ಬರಲಿ. ಇವಾಗ ಇದರಲ್ಲಿ ಒರಿಜಿನಲ್ ಇದೆಯಾ ಫೇಕ್ ಇದೆಯಾ ಗೊತ್ತಾಗ್ತಿಲ್ವಲ್ಲ. ಅಲ್ಲಿ ನೋಡಿ, ಒಂದು ಒಂದರಲ್ಲಿ ಎಷ್ಟು ಚಾರ್ಜ್ ಇದೆ ಅಂತಲೂ ಕಾಣಿಸ್ತಿಲ್ಲ. ಇದೇನೋ ಕಟ್ ಮಾಡಿಬಿಟ್ರು, ಈ ವೈರ್ ಇತ್ತಲ್ಲ ಅದನ್ನೇನೋ ಸಿಸರಲ್ಲಿ ಕಟ್ ಮಾಡಿಬಿಟ್ರು. ಅವನ ಹತ್ರ ಎಷ್ಟು ಚಾರ್ಜ್ ಇದೆ, ಅವನ ಲೈಫ್ ಎಷ್ಟಿದೆ, ಇನ್ನೂ ಎಷ್ಟು ಬುಲೆಟ್ ಹೊಡಿಬೇಕು ಅವನಿಗೆ, ಏನೂ ಅರ್ಥ ಆಗ್ತಿಲ್ಲ ನನಗಂತೂ. ಸದ್ಯಕ್ಕೆ ಇವಾಗ ಹ್ಯಾಂಡ್ ಕಫ್ಸೇ ಹಾಕೋದು ಬೆಟರು. ಅದು ಹೆಂಗೆ ಕಳ್ಳನ ಮಗ, ಅದು ಹೆಂಗೆ ನಿಧಾನಕ್ಕೆ ಅದು ಹೆಂಗೆ ಈಸ್ಕೊತಾನೆ ಒಳ್ಳೆ ಆ ಹ್ಯಾಂಡ್ ಕಫ್ನ. ಅವನು ಅವನೇ ಹಾಕೊಂಬಿಡ್ತಾನೆ, ನಾವು ಹಾಕೋದೇ ಬೇಡ, ಸುಮ್ಮನೆ ಹಿಂಗೆ ಕ್ಲಿಕ್ ಮಾಡಿದೆ ಹಂಗೆ ಹಾಕೊಂಬಿಟ್ಟ. ಫಸ್ಟ್ ಅವನಿಗೆ ಹೊಡಿತೀನಿ ಗೈಸ್. ಅಯ್ಯೋ ಫೇಕ್ ಇತ್ತು, ಶೆಟ್. ಹಂಗೂ ಅದರಲ್ಲಿ ಇದಾಕ್ಬಿಟ್ಟಿದ್ದೀನಲ್ಲ ಹ್ಯಾಂಡ್ ಕಫ್. ನೆಕ್ಸ್ಟ್ ಟರ್ನು ನಂದೆ. ಇವಾಗ ಐದು ಬುಲೆಟ್ ಇದೆ, ನಾಲ್ಕು ರಿಯಲ್ಲು, ಒಂದು ಮಾತ್ರ ಫೇಕು. ನನ್ನ ಪ್ರಕಾರ ನಾಲ್ಕು ಬುಲೆಟ್ ರಿಯಲ್ ಅಂದರೆ ಪಕ್ಕ ಸೆವೆಂಟಿ ಪರ್ಸೆಂಟ್ ಚಾನ್ಸ್ ಇದೆ ಇದ್ರೊಳಗಡೆ ರಿಯಲ್ ಬುಲೆಟ್ ಇದೆ ಅಂತ ಇವಾಗ. ಅದಕ್ಕೆ ಡೀಲರ್ಗೆ ಶೂಟ್ ಮಾಡೋಣ.
ಪಾ ಬಿತ್ತು ಸರಿಯಾಗಿ ಅವನಿಗೆ. ಓಕೆ, ಇವಾಗ ಮೂರನೇ ರೌಂಡು ಕೊನೆಗೆ ಫೈನಲ್ ಆಗಿ ನಾನೇ ಗೆದ್ದೆ ಗಾಯ್ಸ್. ಏ ಇದೇನಿದು? ಅಲ್ಲಿ ನೋಡ್ರಿ, ಅವಂದೇನು ಚಾರ್ಜೇ ಕಾಣಿಸ್ಲಿಲ್ಲ, ಸುಮ್ಮನೆ ಒಂದು ಬುಲೆಟ್ ಹೊಡೆದೆ ಹೋದ, ಸತ್ತೋದ. ಗೆದ್ವೋ ಇಲ್ವೋ ನನಗೂ ಗೊತ್ತಾಗ್ತಿಲ್ಲ ಇನ್ನೂ. ಏನೋ ಸೂಟ್ ಕೇಸ್ ಬಂದೈತಲ್ಲಪ್ಪ ಇದು. ಏನಿದು? ಓ, ಇದು ಹಿಂಗ ತೆಗಿಯೋದಿದು? ಓ ಓಕೆ, ಇವಾಗ ಅರ್ಥ ಆಯಿತು, ಇದು ಜೂಜಾಡೋದು ಅಂತ. ಇದಕ್ಕೆ ನಾನು ಹೇಳಿದ್ದು, ನಾನು ಇಂಗ್ಲೀಷಲ್ಲಿ ಕೇಳಿದ್ದೆ ಜೂಜಾಡೋದು ಅಂತ, ನನಗೆ ಸಡನ್ನಾಗಿ ಅರ್ಥ ಆಗಲಿಲ್ಲ ಯಾವ ಥರ ಜೂಜಾಡೋದಿರ್ಬೋದು ಇದು ಅಂತ ಅಂದ್ಕೊಂಡೆ. ಈ ಥರ ಇದು ನೋಡಿದ್ರ, ಆ ಡೀಲರ್ನ ಸೋಲ್ಸಿ ಜೂಜಾಡೋದ್ರಲ್ಲಿ ನಾವೇ ಗೆದ್ದು ಆ ಅಮೌಂಟ್ನ ಸೂಟ್ ಕೇಸಿಂದ ನಾವು ಎತ್ಕೊಂಡು ಹೋಗ್ತಾ ಇದ್ದೀವಿ. Congratulation dear Murphy. Shots fired, shells ejected, doors kicked. ಏ ಡೋರ್ಸ್ ಕಿಕ್ಕುಡ್, ಅದೇ ಫಸ್ಟ್ನೇ ಟೈಮ್ ಒಂದು ಸತಿ, ಎರಡನೇ ಸತಿ, ಎರಡು ಸತಿ ಡೋರ್ ಒದ್ದಿದ್ದೀನಂತ. ಸಿಗರೇಟ್ ಸ್ಮೋಕ್ಡ್, ಐದು ಸತಿ ಸಿಗರೇಟ್ ಹೊಡೆದಿದ್ದೀನಂತೆ. ಓಕೆ, ಎನಿವೇ ಈ ಗೇಮ್ ಕಂಪ್ಲೀಟ್ ಆಯಿತು ಗೈಸ್, ನಾವೇ ಗೆದ್ವಿ. ಇವಾಗ ಟೋಟಲ್ ಕ್ಯಾಶ್ ನಮ್ಗೆ ಸಿಕ್ಕಿದೆ ಅರವತ್ತೇಳು ಸಾವಿರದ ಒಂಬೈನೂರ ಹತ್ತು ಡಾಲರ್ ನಮಗೆ ಸಿಕ್ಕೈತೆ ಇವಾಗ.
ಸೊ ಸರಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ತುಂಬ ತುಂಬ thank you ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ. ಹಂಗೆ ನನ್ನ ವಾಯ್ಸಲ್ಲಿ ಏನಾರ ಪ್ರಾಬ್ಲಮ್ ಇತ್ತು, ನನ್ನ ವಾಯ್ಸ್ ಕ್ಲಿಯರಾಗಿ ಏನಾರ ಕೇಳಿಸಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನನ್ನ ಹತ್ರ ಇರೋದು ಹಳೆ ಮೈಕು, ಅದಕ್ಕೆ ಕ್ಲಿಯರಾಗಿ ನನ್ನ ವಾಯ್ಸು ಕೇಳಿಸಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಗೆ ಪ್ಲೀಸ್ ಶೇರ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.